ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ Umashankar, R T I VEagle Eyes T V YouTuber. ಈ ದಿನದ ವಿಶೇಷತೆ ಏನಪ್ಪಾ ಅಂದ್ರೆ ಹನುಮಾನ್ ಜಯಂತಿ. ಶ್ರೀ ಆಂಜನೇಯ ದೇವಾಲಯದಲ್ಲಿ ಇಂದು ದಿಡ್ಡಿ ಬಾಗಿಲಿನಲ್ಲಿ ಬಹಳ ವಿಶೇಷವಾಗಿ ಒಂದು ಐವತ್ಮೂರನೇ ವರ್ಷದ ಒಂದು ಹನುಮಾನ್ ಜಯಂತಿ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಈ ಒಂದು ಇಲ್ಲಿನ ಒಂದು ಸೇವಾ ಟ್ರಸ್ಟ್ನವರು, ಆಂಜನೇಯ ಸೇವಾ ಟ್ರಸ್ಟ್ನವರು ಬಹಳ ಅದ್ಧೂರಿಯಾಗಿ ಸಾವಿರಾರು ಜನಗಳಿಗೆ ಒಂದು ಅನ್ನದಾನವನ್ನು ಮಾಡುತ್ತಾ ಹಾಗೂ ಬಂದು ಬರುವಂತ ಭಕ್ತಾದಿಗಳಿಗೆ ಎಲ್ಲ ಒಂದು ಬಹಳ ಅಚ್ಚುಕಟ್ಟಾಗಿ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಅತಿಥಿಗಳಿಗೂ ಪುಣ್ಯಾತಿ ಪುಣ್- ಗ- ಗಣ್ಯಾತಿ ಗಣ್ಯರಿಗೂ ಕೂಡ ಒಂದು ಬಹಳ ಅಚ್ಚುಕಟ್ಟಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತೆ ಇಲ್ಲಿನ ವಿಶೇಷ ವಿಶೇಷತೆ ಏನಪ್ಪಾ ಈ ಒಂದು ದೇವಾಲಯದಲ್ಲಿ ಅಂದ್ರೆ, ನಮ್ಮ ಮಹಿಳೆಯರು ಹೇಳ ಹೇಳಿದ್ದಾರೆ ಏನಪ್ಪಾ ಅಂದ್ರೆ, ಮನೆಯಲ್ಲಿ ಏನಾದ್ರು ವಸ್ತು ಕ- ಕಳೆದೋದ್ರೆ, ಮನೆಯಲ್ಲಿ ಏನಾದ್ರು ವಸ್ತು ಕಳೆದೋಗ್ಬಿಟ್ರೆ, ಎಲ್ಲೋ ಇಟ್ಬಿಟ್ಟಿದ್ದು ಒಂದು ವಾರ ಹದಿನೈದು ದಿವಸ ಸಿಕ್ಲಿಲ್ಲ ಅಂದ್ರೂ ಕೂಡ ಈ ಒಂದು ಆಂಜನೇಯನಿಗೆ ಒಂದು ನೆನಪು ನೆನಪಿಸ್ಕೊಂಡು, ಆಂಜನೇಯ ಈ ತರ ಕಳೆದೋಗಿದೆ ನಮ್ಮ ಒಂದು ವಸ್ತುಗಳು, ದಯವಿಟ್ಟು ಹುಡುಕಿಸ್ಕೊಳಪ್ಪ ಅಂದ್ರೆ ಕ್ಷಣಾರ್ಧದಲ್ಲೇ ಈ ಒಂದು ದೇವರು ತಥಾಸ್ತು ಒಂದು ಅವ್ರಿಗೆ ದಯವಿಟ್ಟು ಅವರೊಂದು ಕಳೆದೋಗಿದ್ದಂತಹ ಒಂದು ವಸ್ತುಗಳು ಸಿಗುತ್ತೆ ಅಂತ ಹೇಳಿ ಈ ಒಂದು ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀರಿ. ಮತ್ತೆ ಇನ್ನು ನಾನು ಯಾರು VEagle Eyes ಟಿವಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನ ಇನ್ನಷ್ಟು ಮತ್ತಷ್ಟು ಮಗದಷ್ಟು ವಿಡಿಯೋಗಳನ್ನು ನೋಡಲು ಹಾಕಲು ಮತ್ತು ನನಗೂ ಕೂಡ ಪ್ರೇರೇಪಣೆ ಆಗುತ್ತೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.
ಕರುಣಾನಿದೇಹ ಕರುಣಯಾ ಮಾರ್ತಾಂಡವಂ ಹೌದಾ? ಜಯಾಮಿದಂ ಮಂಗಳಂ.
ಭಗವಂತನಿಗೆ ಕಲ್ಯಾಣೋತ್ಸವ ಮಾಡುವುದರ ಮೂಲಕ ಲೋಕ ಕಲ್ಯಾಣ ಅಂತ ಪವಿತ್ರವಾದ ಕಾರ್ಯವನ್ನ ಅಲ್ಪ ಅಜ್ಞಾನಿಗಳಾದ ನಮಗೆ ಪ್ರೇರಣೆ ಕೊಟ್ಟು ಹನುಮ ಜಯಂತಿ ದಿನ ಮಾಡಿಸುವಂತ ನಡೆಸ್ಕೊಡ್ತಾ ಇದೆಯಾ ರಾಮಚಂದ್ರ ಪ್ರಭು. ಇದು ನಿನ್ನ ಕರುಣೆ, ಇದು ನಿನ್ನ ದಯೆ ಗೋವಿಂದ. ನೀನೇ ರಾಮನಾಗ ಅವತಾರ ಮಾಡದೆ. ಅವನಿಗೆ ಕಲ್ಯಾಣೋತ್ಸವ ಮಾಡ್ಬೇಕಾದ್ರೆ ಅವನು ಬರ್ಬೇಕು, ಅವನು ಬರ್ಬೇಕಾದ್ರೆ ನಾವು ಕರಿಬೇಕು, ನಾವು ಕರಿಬೇಕು. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿಶ್ವಾಸಮತ್ತೇವ ಬಲಂ ತದೇವ ಲಕ್ಷ್ಮೀ ತದೇವ ಶ್ರೀರಾಮಪತ್ನೇ ಜನಕಸ್ಯ ಪುತ್ರಿ ಸೀತಾಂಗನಾ ಸುಂದರ ಕೋಮಲಾಂಗೆ ಶ್ರೀಪತ್ನಿ ಭುವನೇಕನಾಥ ವಧೂವರಾಭ್ಯಾಂ ವರದಾ ಭವಂತು. ಶ್ರದ್ಧೆ ಬೇಕು, ಭಗವತ್ ಪ್ರೇಮ ಬೇಕು. ಭಗವಂತನು ಭಾವನಾ ಪ್ರಿಯನೋ ಆಡಂಬರ ಪ್ರಿಯನಲ್ಲ. ಹತ್ತು ಲಕ್ಷ ಖರ್ಚು ಮಾಡಿದೆ, ಕಿರೀಟ ಮಾಡಿಸ್ಕೊಟ್ಟೆ, ಹೂವು ಅಲಂಕಾರ ಎಲ್ಲ ದೇವಸ್ಥಾನಕ್ಕೆ ಐವತ್ ಸಾವಿರ ಲಡ್ಡು ಮಾಡಿಸ್ದೆ, ಅದಕ್ಕೆಲ್ಲ ಬರಲ್ಲಪ್ಪ ಸ್ವಾಮಿ. ಪ್ರೀತಿಯಿಂದ ಒಂದು ತುಳಸಿ ದಳ ಇಟ್ಕೊಳ್ಳು, ನಿನ್ನ ಮನೆ ಬಾಗಿಲಲ್ಲಿ ನಾಯ ಕಾಯ್ತಾನಂತೆ ಪರಮಾತ್ಮ. ಬರೆದಿಟ್ಕೊಳ್ರಿ ಇದನ್ನ. ನನ್ನ ಭಕ್ತನಿಗೆ ಎಂದು ನಾಶವಿಲ್ಲ ಗೋವಿಂದ ರಾಮ ಅಂದ. ಈಗ ಸೀತಾ ಕಲ್ಯಾಣದ ಅಂಗವಾಗಿ
ಸ್ವಲ್ಪ ಜಾಗ ಕೊಡ್ಬೇಕು, ಸ್ವಲ್ಪ.
ಮೊದಲಿಗೆ ಪುಣ್ಯಾಹವಾಚನ ಅಂತ ಮಾಡಿದ್ವಿ, ಆಶ್ರಮ ಅಂತ ಹೇಳಿ. ತದನಂತರ ಸ್ವಾಮಿಯವರ ಗೋತ್ರವನ್ನ, ಅಮ್ಮನವರ ಗೋತ್ರವನ್ನ ಮೂರು ಮೂರು ಬಾರಿ ಹೇಳಿ ಭಗವಂತನ ಶ್ರೀಪಾದಗಳನ್ನ ಹಾಲಿನಿಂದ ತೊಳೆದು, ತದನಂತರ ಮಂಗಳಾಷ್ಟಕ ಅಂತ ಎಂಟು ಶ್ಲೋಕವನ್ನ ಹೇಳಿ ತನ್ಮೂಲಕ ಲೋಕ ಕಲ್ಯಾಣವನ್ನು ಬಯಸಿ ಜೀರಿಗೆ ಬೆಲ್ಲವನ್ನ ಸೀತಾಮ್ಮನವರಿಗೆ ಶ್ರೀರಾಮಚಂದ್ರನಿಗೆ ಸಮರ್ಪಣೆ ಮಾಡಿ ಸೀತಾಮ್ಮನವರ ಹತ್ರ ಮಾತಾಡಬೇಕು, ಭಗವಂತನ ಬಳಿ ಮಾತನಾಡಬೇಕು ಅಂತ ಸನ್ನಿವೇಶ ಭಗವಂತ ಒಪ್ಪಿಸ್ಕೊಡ್ತಾನೆ ಹನುಮಪ್ಪ.
ಆಹಾ,
ಅವ್ನ್ ತಾನ ಕಷ್ಟ ಪಡ್ತಾವನೆ. ಅವ್ನ್ ಸ್ವಲ್ಪ ಹೇಳ್ಕೊ ಬೆಳಗ್ಗೆ ಎಷ್ಟು ಈರುಳ್ಳಿ ನೋಡವನು ಶಾಖೆ ಕಿತ್ತೋಗೈತೆ.
ತರಕಾರಿ ಕೊಯ್ತಾವನೆ ಅಂತ
ಇಲ್ಲಿ ಇವ್ರು ತಗೊಳ್ಳಿ.
ಸೀತಾರಾಮ ಕಲ್ಯಾಣ ಎಲ್ಲ ತೆಗಿ.
ಅಂತ.
ನೀನ್ ಕೊಟ್ಟಿದ್ದು ಅಪ್ಪ ಇರ್ಲಿಲ್ಲ ಅದ್ರಲ್ಲಿ.
ಅದೇ ಎಲ್ಲಿ ಸಿಗಲ್ಲ ಆಮೇಲೆ ಫೋಟೋ.
ರಾಮನ ಹತ್ರ ಮಾತಾಡಿ ಅಂದೆ, ಆಂಜನೇಯನ ಹತ್ರ ಮಾತಾಡಿ. ಒಂದ್ ಗಂಟೆ ಕಾಲ ಏನಿಯ ಕೋಟಿ ಮನಸ್ಸಿಗೆ ಏ ತಿರುಗಿಂದ ಅವಕಾಶ ಸಿಕ್ಕಲ್ಲ, ಮುಂದ್ಬಿಟ್ಟಿ ಸ್ವಲ್ಪ ಈ ಕಡೆ ನೋಡು, ಗೋವಿಂದ ಅಂತ ಜೊತೆಗೆ ಹೇಳ್ಬಿಡು. ಜನಾಮೃತದ.
ಭೂತಾನಿ ತ್ರಿಪಾದಸ್ಯಾಮೃತಂ ದಿವಿಃ ತ್ರಿಪಾದೋರ್ಧ್ವ ಉದಯ ಪುರುಷಃ ಪಾದೋಸ್ಯೇಹ ಭವಾತ್ ಪುನಃ ತಥೋ ವಿಶ್ವಂ ವ್ಯಕ್ರಾಮತ ಸಾಶನಾನಶನೇಹವಿ ತಸ್ಮಾದ್ವಿರಾಡಜಾಯತ ವಿರಾಜೋ ಹತಿ ಪುರುಷಃ ಸ ಜಾತೋ ಹತ್ಯರಿಶ್ಚಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮೋ ನಮಃ. ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉಥಾಮೃತತ್ವಸ್ಯೇಷಾನಃ ಯದನ್ನೇನ ತಿರೋಹತಿ ಏತಾವಾನಸ್ಯ ಮಹಿಮಾ ಅತೋಧ್ಯಾಯಾಗುಶ್ಚ ಪುರುಷಃ.
ಬನ್ನಿಮ್ಮ.
ಇದ್ದಾರೆ, ಇವ್ರಿಗೂ ಕೂಡ ಒಂದು ಒಳ್ಳೇದಾಗ್ಲಿ.
ನಮ್ಗೆ ತುಂಬಾ ಪ್ರಸಿದ್ಧವಾದ ಸ್ಥಳ ಇದು. ನಾವು ಏನೊಂದು ಮಾಡ್ಬೇಕು ಅಂತಂದ್ರೆ ನಾವು ಫಸ್ಟ್ ಬರೋದೇ ಇಲ್ಲಿ ಆಂಜನೇಯಗೆ. ನಮ್ಗೆ ತುಂಬಾ ಅನುಕೂಲ ಆಗಿದೆ ಆಂಜನೇಯಿಂದ. ನಾವು ಪ್ರತಿ ವರ್ಷನೂ ಇದೇ ತರ ಬಂದು ಇಲ್ಲಿ ಸೇವೆ ಮಾಡ್ತೀವಿ. ಇದೆಲ್ಲ ದೀಪಗಳ ಹಚ್ಚುತ್ತೀವಿ, ಇದು ಬೆಲ್ಲದ ಆರತಿ ಮಾಡ್ತೀವಿ, ಈ ತರ ಎಲ್ಲ ಮಾಡ್ತೀವಿ. ಮತ್ತೆ ಇದು ಒಂದು ವಿಶೇಷ ಅಂತಂದ್ರೆ ಆಂಜನೇಯದಲ್ಲಿ ಏನೊಂದು ವಸ್ತು ಕಳ್ದೋಗಿರ್ಲಿ, ಫಸ್ಟ್ ನಾವು ಹರಕೆ ಕಟ್ಟೋದೇ ಆಂಜನೇಯಗೆ. ಮತ್ತೆ ನಮ್ಗೆ ಸಂಜೆ ಆಗೋ ಅಷ್ಟೊತ್ತಿಗೆ ಆ ವಸ್ತು ಸಿಕ್ಬಿಡುತ್ತೆ. ಮನೆಯಲ್ಲಿ ಎಂತ ಇದೆ ಇರ್ಲಿ ಆ ವಸ್ತು ಸಿಗುತ್ತೆ. ಅದರಿಂದ ನಮ್ಗೆ ತುಂಬಾ ನಂಬಿರೋ ಅಂತ ದೈವ.
ಹ್ಮ್
ನಮ್ಗೆ ಏನೊಂದು ಮಾಡ್ಬೇಕು ಅಂದ್ರೆ ನಾವು ಫಸ್ಟ್ ಬರೋದೇ ನಮ್ಮ ಆಂಜನೇಯ ಸ್ವಾಮಿಗೆ. ಜೈ ಶ್ರೀರಾಮ್.
ತಮ್ಮ ಹೆಸರು ಹೇಳಿ.
ಸರಸ್ವತಿ ಅಂತ.
ತಮ್ಮ ಹೆಸರು ಹೇಳಿ ಅಮ್ಮ.
ನಿರ್ಮಲಾ ಅಂತ. ನಾವಿಲ್ಲೇ ಹುಟ್ಟಿ ಬೆಳೆದವರು ಸರ್. ನಾವು ಇದು ಐವತ್ಮೂರನೇ ವರ್ಷದ್ದು ಹನುಮಾನ್ ಜಯಂತಿ ನಡೆಸ್ತಾ ಇರೋದು. ದೇವರು ತುಂಬಾ ಸತ್ಯ, ಏನ್ ಅನ್ಕೊಂಡ್ರು ಮನ್ಸಿನಲ್ಲಿ ಆಗುತ್ತೆ. ನಾವೇನಾದ್ರೂ ಕಳೆದೋದ್ರೆ ಫಸ್ಟ್ ನಾವು ದೇವ್ರ ಮನ್ಸಿನಲ್ಲಿ ಅನ್ಕೊಳ್ತೀವಿ, ಒಂದ್ ಐದ್ ನಿಮಿಷ ಅಷ್ಟೇ ಹಂಗೆ ಸಿಕ್ಕುತ್ತೆ. ನಾವು ಉಂಗುರಗಳು ಎಷ್ಟೋ ಸಲ ತೆಗೆದ್ಬಿಟ್ಟು ಎಲ್ಲಂದ್ರೆ ಅಲ್ಲಿ ಬಿಟ್ಬಿಟ್ಟು ಮರ್ತ್ಬಿಡ್ತಾ ಇದೀವಿ.
ಮನೆಯೆಲ್ಲ ಹುಡುಕಿ
ಎರಡ್ ದಿನ ಮರ್ತ್ಬಿಟ್ಟು ಆಮೇಲೆ ಮೂರನೇ ದಿನ ನೆನ್ಸ್ಕೊಂಡ್ರೆ ಹಂಗೆ ನಮ್ಗೆ ಸಿಗ್ತಾ ಇತ್ತು.
ಹಾ,
ತುಂಬಾ ಸತ್ಯ, ತುಂಬಾ ಒಳ್ಳೇದು. ತುಂಬಾ
ಸತ್ಯ ಇದೆ. ದಯವಿಟ್ಟು ಎಲ್ಲ ನಮ್ಮ ಒಂದು ಆಂಜನೇಯನ ನಂಬಿ ಅಂತ ಹೇಳಿ ನೀವು ನಮ್ಮ ಎಲ್ಲ ವೀಕ್ಷಕರಿಗೂ
ಎಲ್ಲ
ಎಲ್ರು ಬಂದು ದೇವ್ರನ್ನ ಹರ್ಸ್ಕೊಂಡು ದೇವ್ರನ್ನ ದೇವ್ರ ಆಶೀರ್ವಾದ ತಗೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ.
ವಿಷಯ.
ಅದೇ ಬೇಕಾಗಿತ್ತು, ಅದೇ ಹೇಳಿದೆ.
ಇಲ್ಲಿ ಆನೇಕಲ್ ಜನ ಎಲ್ಲ ಬಂದು ಇಲ್ಲಿ ಎಲ್ಲಾ ಪೂಜೆಗೆ ಎಲ್ಲಾ ಇದಕ್ಕೂ ಭಾಗವಹಿಸಿ ಈ ದೇವರ ಅನುಗ್ರಹಕ್ಕೆ ಪಾತ್ರರಾಗ್ಬೇಕು ಅಂತ ನಮ್ ಕೋರಿಕೆ ಸರ್.
ಓಕೆ, ಧನ್ಯವಾದಗಳು. ತಮ್ಮ ಹೆಸರು ಹೇಳಿ.
ಕೆ ವೆಂಕಟರಾಮರೆಡ್ಡಿ ಅಂತ.
ನೀವಿಲ್ಲಿ ಏನಾಗಿದ್ದೀರಾ?
ಇಲ್ಲಿ ಆಂಜನೇಯ ಆಂಜನೇಯ ದೇವಸ್ಥಾನದಲ್ಲಿ ಅಧ್ಯಕ್ಷರಾಗಿದ್ದೀನಿ.
ಮತ್ತೆ ಎಷ್ಟು ವರ್ಷದಿಂದ ಈ ಒಂದು ಹನುಮಾನ್ ಜಯಂತಿ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಸುಮಾರು ಐವತ್ಮೂರು ವರ್ಷದಿಂದ ನಾವು ಸಾರ್ವಜನಿಕರ ಸಹಾಯದಿಂದ ಈ ಅದ್ದೂರಾಗಿ ನಾವು ಮಾಡ್ತಾ ಇದ್ದೀವಿ.
ಮತ್ತೆ ಈ ಕಾರ್ಯಕ್ರಮ ಬಿಟ್ಟು ಇನ್ನು ಏನೇನ್ ಮಾಡ್ತೀರಾ ಹನುಮಾನ್ ಜಯಂತಿ ಬಿಟ್ಟು ಈ ಒಂದು ದೇವಾಲಯದಲ್ಲಿ, ಈ ಒಂದು ಟ್ರಸ್ಟ್ ಅಲ್ಲಿ?
ಗಣೇಶೋತ್ಸವ ಮಾಡ್ತೀವಿ, ಊರಹಬ್ಬ ಮಾಡ್ತೀವಿ, ಶಿವರಾತ್ರಿ,
ಇವೆಲ್ಲ ಮಾಡ್ತೀರಾ?
ಸಂಕ್ರಾಂತಿ.
ಎಲ್ಲ ಹಬ್ಬ ಹರಿದಿನಗಳನ್ನ ಬಹಳ ಗ್ರ್ಯಾಂಡ್ ಆಗಿ ಆಚರಣೆ ಮಾಡ್ತೀರಾ? ಓಕೆ, ಧನ್ಯವಾದಗಳು. ಸ್ವಾಮಿ, ತಮ್ಮ ಹೆಸರು?
ಆನಂದ ಶಾಸ್ತ್ರಿ, ಈ ದೇವಾಲಯದ ಪ್ರಧಾನ ಅರ್ಚಕರು. ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯ, ದಿಡ್ಡಿ ಬಾಗಿಲು, ತ್ಯಾಗರಾಜ ರಸ್ತೆ. ಸ್ವಾಮಿಯವರಿಗೆ ಇವತ್ತು ಹನುಮ ಜಯಂತಿಯ ಪ್ರಯುಕ್ತ ವಿಶೇಷವಾದ ಅಭಿಷೇಕ ಆಗಿದೆ ಬೆಳಗ್ಗೆ. ಈಗ ಸಂಜೆ ವಿಶೇಷ ಅಲಂಕಾರ ಇರುತ್ತೆ. ಅದೇ ರೀತಿ ನಿನ್ನೆ ಸ್ವಾಮಿಯವರ ಸನ್ನಿಧಿಯಲ್ಲಿ ನವಗ್ರಹ ಶಾಂತಿ ಹೋಮ, ಶ್ರೀರಾಮ ತಾರಕ ಹೋಮ, ಮತ್ತೆ ಸಂಜೆ ಸೀತಾರಾಮ ಕಲ್ಯಾಣ ಎಲ್ಲ ವಿಜೃಂಭಣೆಯಿಂದ ನಡೆದಿದೆ. ಇವತ್ತು ಸಹ ಸಾಯಂಕಾಲ ಸ್ವಾಮಿಯವರಿಗೆ ವಿಶೇಷ ಅಲಂಕಾರ, ವಿಜೃಂಭಣೆಯಿಂದ ಸ್ವಾಮಿಯವರ ಉತ್ಸವ ಮೂರ್ತಿ ಮೆರವಣಿಗೆ ಎಲ್ಲ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಇದು ನಮ್ಮ ಆನೆ.
ಕಾರ್ಯಕ್ರಮ ಸೀತಾರಾಮ ಕಲ್ಯಾಣ ಆಗಿದೆ, ಹೇಗಿದೆ ಅದೆಲ್ಲ, ಹೆಂಗೆ ಜನ ಆಕರ್ಷಣೆ ಆಗಿತ್ತು?
ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬಂತು, ಅದ್ದೂರಿಯಾಗಿ ನಡೀತು ಕಾರ್ಯಕ್ರಮನು. ನಮ್ಮ ಜನ ಪ್ರೋತ್ಸಾಹದಿಂದ ಇನ್ನೂ ಚೆನ್ನಾಗಿ ಮೂಡ್ ಬರ್ತಾ ಇದೆ. ನಮಗೆ ಹೋದ ಕಡೆ ಎಲ್ಲನೂ ಜನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಚೆನ್ನಾಗಿ ಮಾಡಿ, ನಾವು ಇದು ನಮ್ ನಮ್ಮ ಸಹಕಾರ ಯಾವಾಗಲೂ ಇರ್ತದೆ, ನೀವು ಚೆನ್ನಾಗಿ ಮಾಡಿ ಅಂತ ನಮ್ಗೆ ಹೋಗಿದ್ದ ಕಡೆ ಎಲ್ಲ ಜನ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ.
ಮತ್ತೆ ನಿಮ್ಮ ಒಂದು ಕಮಿಟಿಗೂ ನಿಮ್ಮ ಎಲ್ಲಾ ಒಂದು ಸಂಘದ ಪದಾಧಿಕಾರಿಗಳು, ಸದಸ್ಯರುಗಳು ಕೂಡ ಹನುಮಾನ್ ಇನ್ನಷ್ಟು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನಷ್ಟು ವೃದ್ಧಿಪಡಿಸ್ಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮಗಳು, ಒಳ್ಳೊಳ್ಳೆ ಕಾರ್ಯಕ್ರಮಗಳು ನೆರವೇರಿಸ್ಲಿ, ಮಾಡಿಸ್ಲಿ ನಿಮ್ಮ ಕೈಯಲ್ಲಿ ಅಂತ ನಾವು ಕೂಡ VEagle Eyes ಟಿವಿ ಕಡೆಯಿಂದ ತಮ್ಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
Thank you sir.
Sir, ತಮ್ಮ ಹೆಸರು ಹೇಳಿ.
ಸರ್ ನಮಸ್ಕಾರ, ನಮ್ಮ ಹೆಸರು ಮಧು ಅಂತೇಳಿ. ಆ, ಇಲ್ಲೇ ಇಲ್ಲೇ ಇರೋದು ನಾವು. ಆ, ಪ್ರತಿ ವರ್ಷದಂತೆ ಈ ವರ್ಷ ಸಹ ಐವತ್ಮೂರನೇ ವರ್ಷದ ಹನುಮಾನ್ ಜಯಂತಿ ಉತ್ಸವ ಭಾರಿ ವಿಜೃಂಭಣೆಯಿಂದ ಮಾಡಿದ್ದೀವಿ. ಹಾಗೂ ಆ, ವಿಶೇಷ ಏನಂದ್ರೆ ಇಲ್ಲಿ ಆ, ಸುಮಾರು ಮೂರಿಂದ ನಾಲ್ಕು ಸಾವಿರ ಜನ ಆ, ಊಟ ಮಾಡ್ತಾರೆ. ಆ ಊಟದ ವಿಶೇಷ ಅಂದ್ರೆ ಮುದ್ದೆ, ಕಾಳುಳ್ಳಿ, ಪಾಯಸ ವಿಶೇಷತೆ. ಆ, ತುಂಬಾ ಚೆನ್ನಾಗಿ ನಡೆಯುತ್ತೆ. ಸಾಯಂಕಾಲ ಭಾರಿ ವಿಜೃಂಭಣೆಯಿಂದ ಸ್ವಾಮಿಗೆ ವಿಶೇಷ ಅಲಂಕಾರ, ಆ, ಹೂವಿನ ಪಲ್ಲಕ್ಕಿ ಎಲ್ಲ ಇರುತ್ತದೆ, ಮೆರವಣಿಗೆ ಇರುತ್ತದೆ. ಆ, ಬಾಣ ಬೀಸುವುದರೊಂದಿಗೆ ಸ್ವಾಮಿಯನ್ನು ಉತ್ಸವ ಮೂರ್ತಿಯನ್ನು ಮೆರವಣಿಗೆ ಮಾಡ್ತೀವಿ. ಹಾಗೂ ಆ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹನುಮ ಜಯಂತಿ ಹನುಮಾನ್ ಹನುಮಾನ್ ಜಯಂತಿಯನ್ನು ಯಶಸ್ಸು ಮಾಡಿದ್ದಾರೆ. ಹಾಗೂ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಸಂಘದ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳು.
Okay, thank you sir. ತಮ್ಮ ಹೆಸರು ಹೇಳಿ.
ಶ್ಯಾಮಸುಂದರ ಸರ್.
ಈ ಒಂದು ಹನುಮಾನ್ ಜಯಂತಿ ವಿಶೇಷದ ಬಗ್ಗೆ ಎರಡು ಮಾತಾಡಿ ನಿಮ್ಮ.
ಮೊದಲಿಗೆ ನಾ ನಾಡಿನ ಸಮಸ್ತ ಜನತೆಗೆ ಹನುಮಾನ್ ಜಯಂತಿಯ ಶುಭಾಶಯಗಳು. ಈ ದಿಢೀರಾಗಲು ಆಂಜನೇಯ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಈ ವರ್ಷವೂ ಹನುಮಾನ್ ಜಯಂತಿ ಬಹಳ ವಿಜೃಂಭಣೆಯಿಂದ ನಡೆದಿದೆ. ಐವತ್ಮೂರನೇ ವರ್ಷ ಇವಾಗ. ನಿನ್ನೆ ಶ್ರೀ ಲೋಕ ಕಲ್ಯಾಣಕ್ಕೋಸ್ಕರ ಶ್ರೀರಾಮ ಕಲ್ಯಾಣೋತ್ಸವ ಮಾಡಿದ್ದೀವಿ. ಈ ಇವತ್ತು ಬೆಳಗ್ಗೆ ಸ್ವಾಮಿಗೆ ಅಭಿಷೇಕ ಮತ್ತೆ ಮಹಾಮಂಗಳಾರತಿ. ಈಗ ಮಧ್ಯಾಹ್ನ ಅನ್ನದಾನ ನಡೆದಿದೆ. ಆ, ಸ್ವಾಮಿಗೆ ನ- ಸಾಯಂಕಾಲ ಅಲಂಕಾರ ನಾನಾ ದೃಶ್ಯಗಳೊಂದಿಗೆ ರಾಜಬೀದಿಗಳಲ್ಲಿ ಮೆರವಣಿಗೆ ಉತ್ಸವ ಇದೆ. ಆ, ಜನಗಳಿಗೆ ಮತ್ತೊಮ್ಮೆ ಹನುಮಾನ್ ಜಯಂತಿಯ ಶುಭಾಶಯ.
ಓಕೆ, ಧನ್ಯವಾದಗಳು.
ಗಂಧಸ್ನಾನಂ ಸಮರ್ಪಯಾಮಿ.